ಇದು rss ನ ಗೆಲುವು ಆಗ್ಬೇಕಾಗಿಲ್ಲ, ಸರ್ಕಾರದ ಗೆಲುವು ಆಗ್ಬೇಕಾಗಿಲ್ಲ ಅಂತ ಹೇಳಿ ಸಂಕೇತ್ ಎಣಗಿ ಸರ್ ಮಾತಾಡ್ತಾ ಇದ್ರು.
ಹೌದು.
ಇಲ್ಲೊಂದು ಪ್ರಶ್ನೆ ಬರ್ತಾ ಇದೆ ಅಂದ್ರೆ, ಆಲ್ರೆಡಿ ಒಂದು ಡಾಕ್ಟ್ರು, ಪೊಲೀಸ್ ಕಾಯ್ದೆ ಅನ್ನೋದು ಒಂದು ಡಾಕ್ಟ್ರು ಒಂದು ಡಾಕ್ಟರ್ ಇದ್ದಾಗ ಈ ಎಕ್ಸಸೈಸು ಈ ಸರ್ಕಸ್ ಅನ್ನ ಸರ್ಕಾರ ಮಾಡಕ್ಕೆ ಹೋಗಿದ್ದು ಯಾಕೆ?
ಅದ್
ಒಂದೇ ಟೈಮಲ್ಲಿ ಒಂದೇ ಕಾಯಿಲೆಗೆ ಒಬ್ರು ವೈದ್ಯರು ಇಂಜೆಕ್ಷನ್ ಕೊಟ್ಟರೆ ಸಾಕು ಅಂತಿದ್ದಾಗ ಏಕಕಾಲದಲ್ಲಿ ಇಬ್ಬಿಬ್ರು ವೈದ್ಯರು ಬಂದು ಒಂದೇ ಕಾಯಿಲೆಗೆ ಒಬ್ಬನೇ ರೋಗಿಗೆ ಎರಡು ಇಂಜೆಕ್ಷನ್ ಕೊಡಕ್ಕೆ ಯಾಕೆ ಹೋದ್ರು ಅಂತ ಪಾಯಿಂಟ್ ಇಲ್ಲಿ.
ಅಲ್ಲ, ಅದು ಟೆಕ್ನಿಕಲ್ ಪಾಯಿಂಟ್ಸು. ಸಂಕೇತ್ ಏಣಗಿಯವರು ವಕೀಲರು. ಆರಂಭದಲ್ಲಿ ನಾನು ಹೇಳಿದ್ದು ಸ್ವಲ್ಪ ತಕ್ಕ ಮಟ್ಟಿಗೆ ಅವ್ರಿಗೆ ಅವರ ಇದಕ್ಕೆ ನಾನು ಕೂಡ ಮ್ಯಾಚ್ ಆಗಿದ್ದೀನಿ ಅನ್ನೋದ್ರಲ್ಲಿ ನನಗೆ ಸಮಾಧಾನ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನು ಅಂದರೆ, priyank kharge ಅವ್ರು ಕೊಟ್ಟಂಥ ಲೆಟರ್ ನಂತರ ಕ್ಯಾಬಿನೆಟ್ ಮುಂದೆ ಹೋದಾಗ ಆ ಸಂದರ್ಭದಲ್ಲಿ ಹಿಂದೆನೆ ಜಗದೀಶ್ ಶೆಟ್ಟರ್ ಅವರು ಈ ಥರದ್ದು ಒಂದು ಆದೇಶ ಹೊರಡಿಸಿದ್ರು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದ್ದಂಥ ಒಂದು ಸುತ್ತೋಲೆ ಬಂದಿತ್ತು.
ಹ್ಮ್ ಶಾಲೆ ಸಂಬಂಧ ಶಿಕ್ಷಣ ಇಲಾಖೆ ಸಂಬಂಧ ಸುತ್ತೋಲೆ. ಹ್ಮ್
priyank kharge ಅವರು ಕೇಳಿರೋದು ಅಷ್ಟೇ, ಅನುದಾನಿತ ಆಮೇಲೆ ಅನುದಾನ ಇದು ಏನೋ ಸರ್ಕಾರಿ ಮತ್ತು ಈ ಯಾವ ಸ ಆರ್ಕಿಯಾಲಜಿಕಲ್ ಇದಕ್ಕೆ ಬರುವಂಥ ಸ್ಥಳಗಳಲ್ಲಿ, ಪುರಾತತ್ವ ಇಲಾಖೆಗೆ ಬರುವಂಥ ಸ್ಥಳಗಳಲ್ಲಿ ಈ ಥರದ ಯಾವುದೇ ಚಟುವಟಿಕೆ ಮಾಡಂಗಿದ್ರೆ ಅದಕ್ಕೆ ಪೂರ್ವಾನುಮತಿ ತಗೊಂಡು ಸರ್ಕಾರದ ಅನುಮತಿ ತಗೊಂಡು ಮಾಡಬೇಕು ಅಂತ ಒಂದು ಇದನ್ನು ಹೇಳಿದರು.
ಹ್ಮ್ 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 ಹ್ಮ್
ಸೊ ಅದಾದ ನಂತರ ಜಗದೀಶ್ ಶೆಟ್ಟರ್ ಅವ್ರು ಕೊಟ್ಟಂಥ ಸರ್ಕಾರದಲ್ಲಿ ಬಂದಂಥ ಆದೇಶನೇ ಮತ್ತೆ ಮರು ಅದನ್ನ ಸರ್ಕ್ಯುಲರ್ನ ಹೊರಡಿಸಿದಾರೆ ಅಷ್ಟೇ.
ಓಕೆ.
ಸೊ ಅದನ್ನ ಹೊರತುಪಡಿಸಿ
ಇಲ್ಲ, ಜಗದೀಶ್ ಶೆಟ್ಟರ್ ಆ ಥರ ಆದೇಶ ಹೊರಡಿಸಿದಾಗ rss ಯಾವುದು ಮಾರ್ಚ್ ಪಾಸ್ಟ್ ಮಾಡಿರ್ಲಿಲ್ಲ ಆಗ.
ಅಲ್ಲ, rss ಮಾರ್ಚ್ ಫಾಸ್ಟ್ಗೂ priyank kharge ಅವ್ರು ಹೇಳಿದ್ದಕ್ಕೂ ಮತ್ತೆ ಸರ್ಕಾರ ಹೇಳಿರೋದಕ್ಕೂ ಮಾರ್ಚ್ ಅಲ್ಲ ಚಿತ್ತಾಪುರದಲ್ಲಿ ಅಲ್ಲ ಚಿತ್ತಾಪುರದಲ್ಲಿ
ಹಾ, ಸಂಬಂಧ ಇಲ್ವಾ? ಇದು ಚಿತ್ತಾಪುರದಲ್ಲಿ ಯಾಕೆ ಇಷ್ಟು ಬಿಡದಾಡ್ತಾ ಇದ್ದೀರಿ ಮತ್ತೆ? ಸೂರ್ಯ ನೇರವಾಗಿ ಹೇಳ್ಬೇಕು ಇದನ್ನ. ಸುಮ್ಮನೆ ಗೆರಿಲ್ಲಾ ಮಾದರಿ ಜೊತೆ ಯುದ್ಧ ತಂತ್ರ ಬೇಡ, ಗೆರಿಲ್ಲಾ ಮಾದರಿ ಫೈಟ್ ಬೇಡ, ನೇರವಾಗಿ ನಿಂತ್ಕೊಂಡ್ಬಿಡಿ ನೀವು.
ಸರ್ ಈಗ ಒಂದು
ನಾನು ಫೈಟ್ ಮಾಡ್ತಿರೋದು rss ವಿರುದ್ಧ, ಆರ್ ಎಸ್ ಎಸ್ ನಾನು ಫೈಟ್ ಮಾಡ್ತಿರೋದು ಖರ್ಗೆ, priyank kharge ವಿರುದ್ಧ.
ಹೌದು
ಐವತ್ತು ಸಾವಿರ ಜನ ಐವತ್ತು ಸಾವಿರ ಜನ ಸೇರಿಸ್ತೇನೆ ಅಂದಿದ್ದು ಯಾರ ವಿರುದ್ಧವಾಗಿ?
ಹೌದು ಈಗ ಪ್ರಿಯಾಂಕ್ ಖರ್ಗೆ ಅದ್ರಲ್ಲಿ ಅಲ್ಲ ನೋಡಿ, ಅದರಲ್ಲಿ priyank kharge ಅವ್ರಿಗೂ ಸ್ಪಷ್ಟತೆ ಇದೆ.
ಆರ್ ಎಸ್ ಎಸ್.
ಆಮೇಲೆ ಆರ್ ಎಸ್ ಇಲ್ಲ ಇಲ್ಲ ಈಗ priyank kharge ಅವ್ರಿಗೂ ಸ್ಪಷ್ಟತೆ ಇದೆ.
ಮರೆಮಾಚೋದು, ಬಂಡೆ ಮರೆಯಿಂದ ಒಂದು ಗುಂಡಾರಿಸ್ಬಿಡೋದು, ಸುಮ್ಮನೆ ನಾನೇನು ಬಂದಿಲ್ಲ, ಅದು ಬೇಡ ಇಲ್ಲ ನನಗೆ.
ಐಡಿಯಾಲಜಿಕಲ್ಲಿ ಅವ್ರು ಯಾರ ವಿರುದ್ಧ ಫೈಟ್ ಮಾಡಬೇಕು, ಲಾಜಿಕಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಕರೆಕ್ಟ್. ಹ್ಮ್
ಸೊ ಅದಕ್ಕೆ ಈಗ ನೀವು ಹೆಂಗೆ ಸಂಘ ಪರಿವಾರ ಅಂತ
priyank kharge ಅವರ ಮೈ ಮನಸ್ಸಲ್ಲಿ ಎಲ್ಲೂನು rss ಅನ್ನೋ ವಿಷಯನೇ ಇಲ್ಲದೆ ಯಾವುದೋ ಖಾಸಗಿ ಸಂಸ್ಥೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದೆ ಇದು ಸುತ್ತೋಲೆ.
ಅಲ್ಲ, ಈಗ ನೀವು ಈಗ ಅದಕ್ಕೆ ನೋಡಿ, ಅಲ್ಲ ಈಗ ಈ ತೀರ್ ಇದಿದೆಯಲ್ಲ ಇವತ್ತಿನ ಆರ್ಡರ್, ಇವತ್ತಿನ ಆರ್ಡರ್ಗೂ ಆರ್ ಎಸ್ ಎಸ್ಗೂ ಸಂಬಂಧ ಇಲ್ಲ.
ಇದು ಇದು ಆ ತರ ಪ್ರಿಂಟ್ ಆಯ್ತು ಈ ಸುತ್ತೋಲೆ. ಓಕೆ.
ಮೊದಲನೇದಾಗಿ ಅದನ್ನ ಸ್ಪಷ್ಟಪಡಿಸ್ಬಿಡ್ಬೇಕು. ಯಾಕೆಂದ್ರೆ ಜನಕ್ಕೆ ನೋಡಿದ್ರ ಸರ್ಕಾರ ಆದೇಶ ಹೊರಡಿಸ್ತು ಇದಾಗೋಯ್ತು ಅನ್ನೋದಲ್ಲ. ಈಗ ನಾನು ಒಂದು ನೀವು ಪರ್ಮಿಷನ್ ಕೊಟ್ರೆ ಅದೊಂದು ಲೈನ್ ಓದ್ಬಿಡ್ತೀನಿ, ಯಾಕೆಂದ್ರೆ ಇದು ಏನ್ ಬಂದಿದೆ ಅಂತ.
ಹ್ಮ್
The Karnataka High Court on Tuesday stayed a state government order that restricted unauthorised assembly of more than ten people in public spaces like roads, parks, playgrounds.
Hmm
ಅದಾಯ್ತಾ? Last ಇದಕ್ಕೆ ಬಂದ್ಬಿಡ್ತೀನಿ. After hearing the matter, the court also issued notices to the Chief Secretary, Under Secretary Home, Principal Secretary Personnel and Administrative Reforms, Director General of Police, Dharwad City Police Commissioner, Dharwad Deputy Commissioner, Law and Parliamentary Affairs Department Secretary and Commissioner of Hubli Dharwad Municipal Corporation.
okay
So ಇದು ಹುಬ್ಳಿ ಧಾರವಾಡ ಸೀಮಿತ ಆಗಿರುವಂಥದ್ದು.
ಹ್ಮ್
ಸೊ ಇವ್ರು priyank kharge ಅವ್ರ ಮೇಲೆ rss ಅವ್ರು ಫೈಟ್ ಮಾಡಂಗಿದ್ದಿದ್ರೆ, ಚಿತ್ತಾಪುರದಲ್ಲಿ ಈ ತರ ನಮ್ಗೆ ರೆಸ್ಟ್ರಿಕ್ಷನ್ ಮಾಡ್ತಾ ಇದಾರೆ ಅನ್ನಂಗಿದ್ದಿದ್ರೆ, ಇದು ಕಲಬುರಗಿ ಬೆಂಚಲ್ಲಿ ಸಂಕೇತ್ ಏಣ್ಗೆ ಅವರು ಹೇಳ್ದಂಗೆ ಅಲ್ಲಿ ಫೈಟ್ ಮಾಡ್ಬೋದಾಗಿತ್ತು.
ಹ್ಮ್
ಸೊ ಇವರು ಹುಬ್ಳಿ ಧಾರವಾಡ ಇಶ್ಯೂನ ತಗೊಂಬಂದು priyank kharge ಅವ್ರ ಮೇಲೆ ಹೇರುವಂಥದಕ್ಕೆ ಅದು ಬರಲ್ಲ.
ಬರಲ್ಲ ಇದು ಅಂತ ಹೇಳಿ. ಓಕೆ,
ಸೊ ನೀವು priyank kharge ಅವ್ರನ್ನ ಇವಾಗ ನೀವು ಹೇಳಿದ್ರಲ್ಲ ಫೈಟ್ ಮಾಡಂಗಿದ್ರೆ ಪ್ರಿಯಾಂಕ್
ಮತ್ತೀಗ rss ಪಥ ನಾನು ಕೇಳ್ತೀನಿ ಸೂರ್ಯ ಸೂರ್ಯ ಈಗ rss ಪಥಸಂಚಲನ ಮಾಡುತ್ತಾ ಮಾಡಲ್ವಾ ಅವತ್ತು?
ಅಲ್ಲ, rss
ಆಯ್ತಪ್ಪ, ಸಂಬಂಧ ಇಲ್ಲ ಇವಾಗ ಇದು. ಅವತ್ತು ಚಿತ್ತಾಪುರದಲ್ಲಿ ನಡೆಯುತ್ತಾ ನಡೆಯಲ್ಲ? ಅದಕ್ಕೆ ಉತ್ತರ ಕೊಡ್ತೀನಿ.
ಅಲ್ಲ, ಅದನ್ನ ಅಲ್ಲಿರುವಂತ ಸ್ಥಳೀಯ ಆಡಳಿತ, ಪೊಲೀಸ್ ಇಲಾಖೆ, ಡಿ ಸಿ ಇವ್ರು ತೀರ್ಮಾನ ತಗೊಬೇಕು. ಇವತ್ತೇನೋ ಪೀಸ್ ಮೀಟಿಂಗ್ ಕರೆದಿದ್ದಾರೆ, ಶಾಂತಿ ಸಭೆ, ಎಲ್ಲಾ ಸಮುದಾಯದವ್ರನ್ನು ಕರೆದಿದ್ದಾರೆ.
ಶಾಂತಿ ಸಭೆ. ಹ್ಮ್ ಓಕೆ.
ಸೊ ಈಗ ಏನಾಗುತ್ತೆ ಅಂದ್ರೆ ನೋಡಿ, ನೀವು ಎಸ್ ಡಿ ಪಿ ಐ ಮತ್ತೆ rss, ಸೊ ಅವರ ಎರಡು ಪ್ಯಾಟ್ರನ್ ಒಂದೇ ತರ.
ಹ್ಮ್ ಹ್ಮ್
ಸೊ ಈಗ ನೆಕ್ಸ್ಟ್ ಇವರು ಭೀಮ್ ಆರ್ಮಿ ಅವ್ರು ಬಂದ್ರು, ಎಸ್ ಡಿ ಪಿ ಐ ಕಡೆ ಅಲ್ಲ.
ನೀವು ಎಸ್ ಡಿ ಪಿ ಐ ಕಡೆನಾ ಇವಾಗ? ಹ್ಮ್
ಸೊ ಈಗ ಏನ್ ಮಾಡ್ತಾರೆ ಇವರು, ಇದು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ ಅಂದ್ರೆ ಇನ್ನೊಂದು ಆರ್ಗನೈಸೇಷನ್ ಅದೇ ತರ ಬರುತ್ತೆ.
ಲಾಠಿ ಹಿಡ್ಕೊಂಡು ಅವರು ಲಾಠಿ ಹಿಡ್ಕೊಂಡ್ ಬರ್ತಾರೆ ಅದೇ ತರ.
ಸೊ ಇನ್ನೊಂದು ಅವರು ಅದೇ ತರ ಮಾಡ್ತಾರೆ, ಅದೇ ತರ.
ನಾನ್ ಕೇಳಿಲ್ಲ ರೀ, ನನಗೆ ಇವ್ರ ಕೈ ನೋಡಿದ ದೊಣ್ಣೆ, ಈ ಬೇರೆ ಆರ್ಗನೈಸೇಷನ್ ದೊಣ್ಣೆ ಹಿಡ್ಕೊಂಡು ಬಂದ್ರೆ ನಾನು ಬಾವುಟ ಕೇಳಿದ್ದೀನಪ್ಪ.
ಸೊ ಅದನ್ನ ನಾನ್ ನೋಡಿ ನಾನ್ ವಿಡಿಯೋ ಅಲ್ಲ, ದೊಣ್ಣೆ ಹಿಡ್ಕೊ ಎಸ್ ಡಿ ಪಿ ಐನವರು ಇದೇ ರೀತಿ ಮಾರ್ಚ್ ಫಾಸ್ಟ್ ಮಾಡೋದು ಇದೆಲ್ಲ ಮಾಡ್ತಾರೆ, ಸೇಮ್ ಇದನ್ನೇ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಆ ತರ ಇವತ್ತು ಭೀಮ್ ಆರ್ಮಿ ಅವ್ರು ಕೇಳ್ತಾ ಇದಾರೆ. ಇನ್ನೊಂದು
ಬಿದಿರಿನ ದೊಣ್ಣೆನ, ಬಿದಿರದ್ದು ಏನಾದ್ರು ಬ್ಯಾಂಬೂನ ಇಲ್ಲ ಬೆತ್ತದ್ದು ಹಿಡ್ಕೊಂಡ್ ಬರ್ತಾರ? ಯಾವ ತರ ಅವ್ರದ್ದು ವೆಪನ್ಗಳು ಹೇಳ್ರಿ ಹೋಗ್ಲಿ, ಏನು ಶಸ್ತ್ರಾಸ್ತ್ರ ಅದೇನು?
ಅಲ್ಲ, ಅದು ಅವರೇ ಹೇಳ್ಬೇಕು ಅಲ್ಲ. ಈಗ ನನ್ನ ಹತ್ರ ಒಂದು ಫೋಟೋಗ್ರಾಫ್ ಇದೆ, ಕಳೆದ ಬಾರಿ ವಿ ಎಚ್ ಪಿ ಆಫೀಸಲ್ಲಿ ಇದನ್ನ ಒಂದು ಇದನ್ನ ಮಾಡಿದ್ದಾರೆ, ತ್ರಿಶೂಲ ಅಲ್ಲ, ಗನ್ನು, ಆಮೇಲೆ ಇದನ್ನ ಏರ್ ಗನ್ಸು, ಆಮೇಲೆ ಇದು ಇಲ್ಲ ಹಾಗಾದ್ರೆ ಅಲ್ಲ, ಒಂದ್ ನಿಮಿಷ ತೋರಿಸ್ಬಿಡ್ತೀನಿ ಫೋಟೋನ.
ಓಕೆ. ಹಾ, ತ್ರಿಶೂಲಗಳ ಖಡ್ಗನ? ಹಾ, ಓಕೆ. ಗೇರ್ ಗನ್ಸ್ ಲೈಸೆನ್ಸ್ ಏನ್ ಬೇಕಾಗಿಲ್ಲ ಸೂರ್ಯ, ಮಾತಾಡ್ತೀನಿ ಅದ್ರ ಬಗ್ಗೆ. ಈಗ ಗೋವಿಂದರಾಜು ಗೋವಿಂದರಾಜು ನನ್ನ ಪಾಯಿಂಟ್ ಇಲ್ಲಿ ಚಿತ್ತಾಪುರಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ ಅಂತ ಹೇಳ್ತಿದ್ದಾರೆ.
ಸೊ ಅವ್ರ
ಖಂಡಿತ ಸರ್.
ಇದೇ ಬೇರೆ ಹತ್ತು ಜನ ಅಸೆಂಬ್ಲಿ ಆಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಬಂದಿರುವಂತ ಆರ್ಡ್ರು. ಎಲ್ಲಿ ಧಾರವಾಡ, ಎಲ್ಲಿ ಕಲಬುರಗಿ, ಎಲ್ಲಿ ಚಿತ್ತಾಪುರ ಅಂತ ಪ್ರಶ್ನೆ ಇಲ್ಲಿರೋದು.
ನೋಡಿ ಸರ್, priyank kharge ಅವ್ರು ಏನ್ ಪತ್ರ ಬರೆದ ಆಧಾರದ ಮೇಲೆ ಸಿ ಎಂ ಅವರು ಏನೋ ಒಂದು ಆದೇಶ, ಒಂದು ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರಲ್ಲ, ಅದ್ರ ಮೇಲೆ ಈ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು ಏನಿದ್ದು ಪುನಶ್ಚೇತನ ಸೇವಾ ಸಂಸ್ಥೆಗಳು, ಅಲ್ಲಲ್ಲ
ಹ್ಮ್ ಹ್ಮ್ ಅದು ಆಯುಧ ಪೂಜೆ ಮಾಡಿರ್ಬೇಕ್ರಿ,
ಅಲ್ಲ ಈ ತರ
ಒಂದ್
ಆಯುಧ ಪೂಜೆ
ಇದು
ನಿಮಿಷ
ಮಾಡಿದ್ದಾರೆ. ನಿಮ್ಮಲ್ಲಿ ಚಾಕು ಇರ್ತಾವ್ರೆ,
ಕತ್ತಿ, ಖಡ್ಗ,
ನಾನು ಆ ವಿಚಾರಕ್ಕೂ ಬಂದ್ಬಿಟ್ಟಿದ್ದೆ,
ಯಾವ್ದೋ ತಂದು ತೋರ್ಸ್ಬಿಟ್ಟು
ಚಾಕು, ಚೂರಿ,
ಬರ್ತೀನಿ, ಆ ವಿಚಾರಕ್ಕೂ ಬರ್ತೀನಿ.
ಇಲ್ಲ ಇವ್ರು ಅದು ಆಯುಧ ಪೂಜೆದೆಲ್ಲ ಫೋಟೋ ತೋರ್ಸ್ಕೊಂಡಿವ್ರು.
ಗನ್ಗಳು, ಈ ಗನ್ಗಳನ್ನೆಲ್ಲ
ಹಾ ಹೇಳಿ.
ಸೊ
ಓಕೆ.
ಇಟ್ಕೊಂಡು ತ್ರಿಶೂಲ ದೀಕ್ಷೆ ಕೊಡೋದು
ಆದೇಶ ಏನ್ ಕೊಟ್ಟಿದ್ದಾರೆ, ಎನ್ ಜಿ ಒ ಏನ್ ಫೈಲ್ ಮಾಡಿತ್ತು ಅದು ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಆದೇಶದ ಆಧಾರದ ಮೇಲೆ ಅವ್ರು ಕೋರ್ಟ್ಗೆ ಹೋಗಿದ್ದಂಥದ್ದು.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಏನು ನಮ್ಮ ಅಡ್ವೊಕೇಟ್ ಅವ್ರು ಹೇಳಿದ್ರು ಖಂಡಿತವಾಗ್ಲೂ ಅದು ಕರೆಕ್ಟ್ ಆಗಿದೆ.
ಹ್ಮ್
ಯಾಕೆಂದ್ರೆ ಒಂದು ಸಂಘ ಸಂಸ್ಥೆ ಒಂದು ಚಟುವಟಿಕೆ ಮಾಡೋದಕ್ಕೆ ಏನ್ ಇವತ್ತು ನಿರ್ಬಂಧ ಏರಿದ್ದು, ಆ ನಿರ್ಬಂಧ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಆ ಏನ್ ಆದೇಶ ಮಾಡಿದ್ರಲ್ಲ ಕ್ಯಾಬಿನೆಟ್ ಆದೇಶಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಆಯ್ತು, ಒಂದು
ತಾತ್ಕಾಲಿಕ ತಡೆ ಅಷ್ಟೇ.
ಹ್ಮ್ ಹ್ಮ್
ಇಂಟ್ರಿ ಮಾಡ್ರ ಅಂತಲೇ ತಡೆ ಅಂತಲೇ ಅನ್ಕೊಳ್ಳಿ.
ಹ್ಮ್
ಸೊ ಇದು ಈಗ ನೀವು ಕೇಳ್ತಾ ಇರೋದೇನಂದ್ರೆ
ಸೊ ನವೆಂಬರ್ ಎರಡರ ಪರ್ಪಸ್ ಸರ್ವ್ ಆಗುತ್ತಾ ಚಿತ್ತಾಪುರದಲ್ಲಿ?
ನೋಡಿ ಸರ್, ಅದ್ರ ವಿಚಾರವಾಗಿ ಈಗ
ಪಥಸಂಚಲನ ಮಾಡಬಹುದು ಅಂತ ಎಲ್ಲಾದ್ರೂ ಬಂದಿದ್ಯಾ? ಎಸ್, ಗೋ ಅಹೆಡ್ ಅಂತ ಬಂದಿದ್ಯಾ?
ಇಲ್ಲ ಇಲ್ಲ ಒಂದ್ ನಿಮಿಷ ಕೇಳಿಸಿ, ಅದ್ರ ಅದ್ರ ವಿಚಾರವಾಗಿ ನಾನು ಹೇಳ್ಬಿಡ್ತೀನಿ. ಈಗ ಆಲ್ರೆಡಿ ಅದ್ರ ವಿಚಾರವಾಗಿ ಕೋರ್ಟ್ ಮಾಹಿತಿಯನ್ನ ಕೇಳಿದೆ.
ಹ್ಮ್
ಅಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಅಧಿಕಾರಿಗಳಿಗೆ ಶಾಂತಿ ಸಭೆ ಮಾಡಿ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಕೇಳಿದೆ.
ಶಾಂತಿ ಸಭೆ.
ನಾಳೆ ಇಪ್ಪತ್ತೊಂಬತ್ತಕ್ಕೆ ಅವರು ಏನು ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ನಾಳೆ ಕೋರ್ಟ್ಗೆ ಹೋಗಿ ಮಾಹಿತಿಯನ್ನು ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದು ನಾಳೆ ತೀರ್ಮಾನ ಆಗುತ್ತೆ, ಎರಡನೇ ತಾರೀಕು ಆಗ್ಬೇಕಾ ಬೇಡವಾ ಅನ್ನೋ ತೀರ್ಮಾನವನ್ನ ನಾಳೆ ನಾಳೆ ಕೋರ್ಟ್ ಆಗುತ್ತೆ.
ಭಾನುವಾರ ಕೋರ್ಟ್ ಬಾಗ್ಲು ತೆಗ್ಸಿದ್ರು.
ಸಿ ಅದು ಅಲ್ಟಿಮೇಟ್ ಈಗ ನಾವು ಎಲ್ಲ ನ್ಯಾಯ ಸಿಗ್ಬೇಕು ನಾವು ಹೋಗಿದ್ದಾರೆ, ಅದು ಖಂಡಿತವಾಗ ನ್ಯಾಯಾಲಯಕ್ಕೆ ವರದಿ ಯಾವ ರೀತಿ ಬರುತ್ತೆ, ಇವರೇ ಸಲ್ಲಿಸುವಂತ ವರದಿ ಮೇಲೆ ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದು ನಾಳೆ ಅದು ತೀರ್ಮಾನ ಆಗುತ್ತೆ. ಸೊ ಒಟ್ಟು ಇಲ್ಲಿ ವಿಚಾರ ಇರ್ತಕ್ಕಂಥದ್ದು ಏನಂದ್ರೆ ಸೂರ್ಯ ಅವರು ಹೇಳ್ತಾ ಇದ್ರು, ಸೊ ನಾಳೆ ಎಲ್ಲ ಇನ್ನೊಂದು ಆ, ಒಂದು ಸೇವಾ ಸಂಸ್ಥೆನೋ ಇಲ್ಲ ಒಂದು ಸಂಘಟನೆನೋ ನಾವು ಕೋಲ್ ಹಿಡ್ಕೊಂಡ್ ಬರ್ತೀವಿ ಅಂತಂದ್ರೆ ಏನು ಸರ್, ನೀವು ಕೋಲ್ ಹಿಡ್ಕೊಂಡ್ ಬರ್ತೀವಿ, ನಿಮ್ಮ ಅಜೆಂಡಾ ಅದಿದೆ, ನಿಮ್ಮ ಸಂಘಟನೆ ವಿಚಾರ ಹಂಗಿದೆ, ನಾಳೆಕೇನು ಯೂನಿಫಾರ್ಮ್ ಭಾಗ ಇರುತ್ತೆ, ನಾಳೆಗೆ ಇನ್ನೊಂದು ಒಂದ್ ನಿಮಿಷ ನಿಮ್ದು ಯಾವುದೇ ರೀತಿಯ ಒಂದು ಏನು ಒಂದು ಅಜೆಂಡಾ ಇದೆಯಲ್ಲ, ಅಂದ್ರೆ ನಿಮ್ಮ ಒಂದು ಪ್ಯಾಟ್ರನ್ ಇದೆಯಲ್ಲ, ಆ ಪ್ಯಾಟ್ರನ್ ನೀವು ಸರ್ಕಾರದ ಗಮನಕ್ಕೆ ತಂದು ನೀವು ತಗೊಂಬನ್ನಿ, ಈ ತರ ಇದೆ ನಾವು ಮಾಡ್ತೀವಿ, ಇದೇ ತರ ನಾವು ಪ್ರತಿಯೊಂದು ಕಾರ್ಯಕ್ರಮ ಹಿಂಗೆ ಮಾಡ್ತೀವಿ, ಪ್ರತಿಯೊಂದು ಜಾಗದಲ್ಲಿ ಹಿಂಗೆ ಮಾಡ್ತೀವಿ, ನಮ್ದೇನೋ ಅದು ಅಭ್ಯಂತರ ಇಲ್ಲ, ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅದನ್ನ, ನೀವ್ ಯಾಕೆ ಮಾಡ್ತಾ ಇದೀರಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇಲ್ಲ.
ನೀವು ಯೂನಿಫಾರ್ಮ್ ಒಂದು ಭಾಗ ಅದು ನಮ್ದು.
ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಏನಂದ್ರೆ ಅದೇ ದಿನ ಅದೇ ಸಮಯ ಯಾಕೆ ಅಷ್ಟೇ.
ಹ್ಮ್ ಹ್ಮ್
ಸೊ ಇಲ್ಲಿ ಮಾಡೋದ್ರಿಂದ ಸಮಸ್ಯೆ ಏನಾಗುತ್ತೆ? ಸಮಸ್ಯೆ ಅಂದ್ರೆ ಯಾವ ರೀತಿ ಸಮಸ್ಯೆ ನೀವು ನೋಡಿದೀರಾ, ಇಲ್ಲಿವರೆಗೂ ಯಾವ್ಯಾವ ಸಮಸ್ಯೆಗಳನ್ನ ನೀವು ಎಲ್ಲೆಲ್ಲಿ ನೋಡಿದೀರಾ, ಇದೊಂದು ಮಾಹಿತಿ ಕೊಡಿ.
ಓಕೆ,
ನೀವು ಪಥಸಂಚಲನ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ನೀವು ಮಾಡಬೇಡಿ ಅಂತ ಯಾರು ಹೇಳ್ತಾ ಇಲ್ಲ, ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಇವತ್ತು ನೀವು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಫೈನ್ ಫೈನ್.
ಆದ್ರೆ ಮಾಡಿದ್ರೆ ಇಂಥ ಸಮಸ್ಯೆ ಆಗತ್ತೆ ಈ ಸಂಘಟನೆಯಿಂದ ಅಂತ ಯಾವ್ದನ್ನ ಒಂದು ಸಣ್ಣ ಉದಾಹರಣೆಗಳಿದ್ರೆ ಈ ರಾಜ್ಯದ ಜನತೆಗೆ ಹೇಳುವಂತ ಕೆಲಸ priyank kharge ಮಾಡ್ಬೋದು, ಮಾಡ್ಬೇಕು.
ಏನ್ ದ್ವೇಷ ಅಂತ ನಾನು ಹೇಳ್ದಂಗಾದ್ರೆ ತರ ವೈಯಕ್ತಿಕ ದ್ವೇಷಗಳು,
ಸೊ ಇದು ಗೊತ್ತಿಲ್ಲ, ಇಲ್ಲ ಅದು ನಾವು
ಇಲ್ಲ, ಅವ್ರೇನ್ ಬೇಸರ
ದ್ವೇಷ ಕುದ್ದು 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 ಈ ತರ ಮಾಡ್ತಾ ಇದ್ದಾರೆ ಇವರು.
ವೈಯಕ್ತಿಕನ ಪರನ ನಾವು ಇದನ್ನ ಈ ರೀತಿಯ ವಿಚಾರಗಳನ್ನ ಹೇಳಕ್ ಇಷ್ಟಪಡಲ್ಲ. ಅದು ಸಂಘಟನೆ ಹೇಳ್ಬೇಕು, ಇದು ವೈಯಕ್ತಿಕನ ಪರವಾದ ಯಾರನ್ನ ಓಲೈಸ್ಕೊಂಡ್ ಮಾಡ್ತಾ ಇದೀವ.
ಹಾ, rss ಎಸ್ ಅಂತ ನಾನು ಹೇಳಿಲ್ಲ ಅಂತಾರೆ. ಎಲ್ಲಾ ಖಾಸಗಿಯವ್ರಿಗೆ ಹೇಳಿದ್ದೀನಪ್ಪ, ನೀವು rss ಅಂತ ನೀವು ತಿಳ್ಕೊಂಡ್ರೆ ನಾನೇನ್ ಮಾಡ್ಲಿ ಅದಕ್ಕೆ ಅಂತಾರೋ.
ಕರೆಕ್ಟ್. ಇದಕ್ಕೆ ಉತ್ತರ ಕೊಡೋದ ಉತ್ತರ ಕೊಡ್ಬೇಕಾದ್ರೆ ಯಾರು? priyank kharge ಅವರೇ ಕೊಡ್ಲಿ. ಈ ಸಂಘಟನೆ
ಅಲ್ಲ, ಸರ್ಕಾರ ಅವರೇ
ಅವ್ರೇ ಹೇಳ್ತಾ ಇರೋದು, ನಾನು rss ಅಂತ ಹೇಳಿಲ್ಲ.
ಈಗ ಸಂಘಟನೆ ಯಾರಾದ್ರೂ ಹೇಳ್ಬೇಕಲ್ವಾ, ನಾವ್ ಯಾಕೆ ಮಾಡ್ತಾ
ಓಕೆ,
ಅಲ್ಲ, ಸಂಘಟನೆಯವ್ರನ್ನೇ ಕೇಳ್ಬೇಕು.
ಇದ್ದೀವಿ ಅಂತ ಉದ್ದೇಶ ಹೇಳ್ಬೇಕಲ್ವಾ? ಅದ್ ಯಾವುದೇ ಸಂಘಟನೆ ಆಗಿರ್ಲಿ ಸರ್, ಅದೇ ಇರ್ತಕ್ಕಂಥದ್ದು ಇಲ್ಲಿ ಪ್ರಶ್ನೆ, ಯಾಕೆ ಎಲ್ಲೂ ಇಲ್ಲದ ಎಲ್ಲೂ ಇಲ್ಲದ್ದು ಇಲ್ಲಿ ಯಾಕೆ ಅನ್ನೋದು ಪ್ರಶ್ನೆ ನಮಗೂ ಕಾಡ್ತಾ ಇದೆ ಅಷ್ಟೇ.
ಈ ಸಂಘಟನೆ ಅರ್ಜಿ ಹಾಕೋತಾ ಇಲ್ವಲ್ಲ ಈಗ ಅವರು. ಎಲ್ಲ ಎಲ್ಲ ಮರೆಮಾಚಿದ ಯುದ್ಧಗಳು. ಫೈನ್, ಚರ್ಚೆ ಚರ್ಚೆ.